ಈಗ ಈಗ ಒಂದು ಸಲ ಬೈಫರ್ಕೇಟ್ ಮಾಡ್ಬೋಣ, ಯಾವ್ದು ಹಿಂದೂ ಹೌದು ಯಾವುದು ಹಿಂದೂ ಅಲ್ಲ ಅಂತ. ರಾಮ ಹಿಂದೂ ಹೌದು ಅಲ್ವೋ?
ನೋಡಿ ಅಜಿತ್ ಅವರೇ, ನೀವು ನನಗೆ ಪ್ರಶ್ನೆ ಮಾಡೋದಕ್ಕಿಂತ ನಾನು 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 ನೀವು
ಅಲ್ಲಲ್ಲ, ನಾನು ನಾನು ಸರ್ ನಾನು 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 ನಿಮ್ಗೆ ಸರಳವಾಗಿ ಹೇಳ್ತೀನಿ, ಒಂದ್ಸಲ ಕ್ಲಾರಿಟಿ ಸಿಕ್ಬಿಡ್ಲಿ ಅಂತ.
ಒಂದು ಒಂದು
ಈಗ ಭೂತಾರಾಧನೆಯನ್ನು ಕಾಂತಾರದಲ್ಲಿ ತೋರಿಸಿದ್ರು ಅದು ಹಿಂದೂ ಅಲ್ಲ ಅನ್ನೋದಾದರೆ ರಾಮ ಹಿಂದೂ ಹೌದು ಅಲ್ವೋ?
ಅಜಿತ್ ಅವರೇ, ನಾನು ಇವಾಗ ಒಂದು ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ.
ಕೃಷ್ಣ ಹಿಂದೂ ಹೌದು ಅಲ್ವೋ? ನಮ್ಮೂರಲ್ಲಿ ಕಾಳಮ್ಮ ಅಂತ ಒಂದು ದೇವರಿದೆ, ಅದು ಹಿಂದೂ ಹಿಂದೂ ಹೌದು ಅಲ್ವೋ? ಒಂದು let let us have a clarity ಅಂತ
ನಾನು ನಾನು ಒಂದು
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ವೋ? ಒಂದು let let us have a clarity ಅಂತ.
ನಾನು ನಾನು ಒಂದು it's a good question, it's a very good question.
Okay. ಹ್ಞೂ
Hindu ಅನ್ನೋದು ಪ್ರಾಪರ್ ಆಗಿ ವೈ ವ್ಯಾಖ್ಯಾನಿಸಿಲ್ಲ ಅನ್ನೋ ಕಾರಣಕ್ಕೆ ಈ ಹಿಂದೂ ಪದ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿ ರೂಪರೇಷೆಗಳಲ್ಲಿ ತಗೊಳ್ತಾ ಇದೆ.
ಓಕೆ ಓಕೆ
ನಮ್ಮ ಸಿದ್ಧಾಂತ, ನಮ್ಮ ಅರ್ಥ, ನಮ್ಮ ಓದತಕ್ಕಂತೆ Hindutva is also not Hindu.
ಹ್ಞೂ Okay.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಹಿಂದುತ್ವ ಏನು ನೂರು ವರ್ಷದ ಸಾವರ್ಕರು ಶುರು ಮಾಡಿರೋ ಒಂದು ಇಪ್ಪತ್ತ್ಮೂರಲ್ಲಿ ಬರೆದಿರೋ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರಲ್ಲಿ ಅವರ ಒಂದು ಸಿದ್ಧಾಂತ, ಹಿಂದೂ ನಾವೆಲ್ಲರೂ ಒಂದು ಅಂತ ಚತುರ್ವರ್ಣದ ಹೊರಗಿರೋ ದಲಿತರ ಆದಿವಾಸಿಗೆ ಒಳಗೆ ತೊಗೊಂಡು ಮುಸಲ್ಮಾನರ ಮೇಲೆ ಅಸ್ತ್ರ ಬಡ್ದು ಕ್ರೈಸ್ತರ ಮೇಲೆ ಅಸ್ತ್ರ ಬಳಸ್ತಾ ಇದ್ದಾರಲ್ಲ, ಅದು ಒಂದು ರೀತಿ ಹೆಗ್ಡೇವರ್ ಹೆಡ್ಗೇವರ್ ಗೋಲ್ವಾರ್ಕರ್, ದಿಯೋರಸ್, ಉಪಾಧ್ಯಾಯ ಇವ್ರದೆಲ್ಲ ಬರವಣಿಗೆ ಇದೆಲ್ಲ ಒಂದು ರೀತಿ, ಮತ್ತು ಅವ್ರಿಗೂ ಕೂಡ ಇದೆಲ್ಲ ಒಂದು ರೀತಿ ಪ್ರತ್ಯೇಕವಾದ ಧರ್ಮ ಅಂತ ನಿಂತ್ಕೊಂಡ್ರೆ ಹಿಂದುತ್ವ, ಅದಕ್ಕೆ ನಾನು ಬೆಂಬಲಿಸ್ತೀನಿ.
ಓಕೆ ಓಕೆ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
Different ideology.
Okay
Hindu ಅನ್ನೋ ಸೈದ್ಧಾಂತಿಕವಾಗಿ ನಾವು ಹೆಂಗೆ ನೋಡ್ತೀವಿ, ಇದು ಒಂದು ಕಮಿಟಿ ಮಾಡಿ ಡಿಸೈಡ್ ಮಾಡಬೇಕು. ಹಿಂದೂ ಅನ್ನೋದು ಅದು ವೈದಿಕ ಪರಂಪರೆ, ವೇದಗಳು, ಅದರಲ್ಲಿರೋ ಉಪನಿಷತ್ತು, ಉಪಾಸನಗಳು, ಸಮಿತಾಗಳು, ಅರಣ್ಯಕರು ಅರಣ್ಯಕಗಳು, ಇದೆಲ್ಲ ಒಂದು ರೀತಿ, ಅದು ಎಲ್ಲ ಒಂದು ರೀತಿ ಹಿಂದೂ ಧರ್ಮನೇ, ಅದು ಒಂದು ವೈದಿಕ ಪರಂಪರೆ, ವರ್ಣಾಶ್ರಮ ಪತ್ರ ಧರ್ಮ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ವಿಷ್ಣು ಅನ್ನೋದು ನಾ ಇವಾಗ ನಾನು ನಿಮಗೆ ಪ್ರತಿಯೊಂದು ಹೇಳೋಕ್ಕೆ ಇವಾಗ ಒಂದು ತನಿಖೆ ಆಗಬೇಕು, ಡಿಸ್ಕ ಒಂದು ತನಿಖೆ ಅನ್ನೋಕ್ಕಿಂತ ಒಂದು ಕಮಿಟಿ ಆಗಬೇಕು.
okay
ಬಟ್ ನಾನು ರಾಮ ಅನ್ನೋ ವಿಷ್ಣು ಅನ್ನೋದು ಒಂದು ವೈದಿಕ ಪರಂಪರೆಯ ದೇವರು, ಆದರೆ ಆದರೆ ಶಿವ ಅನ್ನೋದು ವೈದಿಕತೆಗಿಂತ ಮುಂಚೆ ಬರೋ ದೇವರು, ಅವೈದಿಕ ಮುಂಚಿತವಾಗಿ ಬರೋದು.
okay Rama ವೈದಿಕ, ಓಕೆ ಅವೈದಿಕ. ಸೊ ಓಕೆ ಓಕೆ ಹನುಮಂತ ಏನು?
ಹೌದು, ಅವೈದಿಕ ಒಂದು. ಸಿ ಅಜಿತ್ ಅವರೇ, ನೀವು ಇದನ್ನ ನಾನು ಇವಾಗ ನಾನು ನಾನು
ಅಲ್ಲ ಸರ್, ಹನುಮ
ಇದನ್ನ ನಾನು ಇವಾಗ ನಾನು ನಾನು ಹನುಮಂತ
ಅಲ್ಲ ಸರ್, ಹನುಮ ಈಗ ನನ್ನ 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 ಇಷ್ಟ ದೇವತೆ, ನಾನು ಪೂಜೆ ಮಾಡುವಂಥದ್ದು ರಾಮ ವೈದಿಕ ಅನ್ನೋದಾದರೆ ಹನುಮಂತ ಯಾರು ಅಂತ?
ಇವಾಗ ನಾನು ನಾನು ಒಂದು ಹೇಳ್ತೀನಿ ಒಂದು ಹೇಳ್ತೀನಿ ಒಂದು ಹೇಳ್ತೀನಿ ಅಜಿತ್ ಅವರೇ, ರಾಮಾಯಣಗಳು ಮುನ್ನೂರು ರಾಮಾಯಣಗಳಿದ್ದಾವೆ.
ಓಕೆ ಹ್ಞೂ ಓಕೆ
ಮುನ್ನೂರು ರಾಮಾಯಣಗಳಲ್ಲಿ ಪ್ರತಿಯೊಂದು ರಾಮಾಯಣ ಬೇರೆ ಬೇರೆ ಬರೆದಿದ್ದಾರೆ. ಅಂದರೆ ಎಸೆನ್ಸ್ ಒಂದು ಒನ್ ಒನ್ ಅಜಿತ್ ಅವರೇ,
ಸರ್, ನೀವು ನಾಲ್ಕನೇ ಪ್ರಶ್ನೆ ಅಲ್ಲ, ಒಂದು ಒಂದೇ ನಿಮಿಷ, ಒಂದೇ ನಿಮಿಷ, ಚೇತನ್ ಚೇತನ್ ಚೇತನ್, ನೀವು ನಾಲ್ಕನೇ ಪ್ರಶ್ನೆಗೆ ಐದನೇ ಉತ್ತರ ಕೊಟ್ಟರೆ ಮಾರ್ಕ್ಸ್ ಬರೋದಿಲ್ಲ.
ಅಜಿತ್ ಅವರೇ, ರಾಮನು ಹನುಮಂತ ಅಂತ ನೀವು ಹೇಳ್ತಾ ಇದ್ದೀರ, ನಾನು ಒಂದು ಪಾಯಿಂಟ್ ಹೇಳ್ತೀನಿ.
ಓಕೆ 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 ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಒಂದೇ ನಿಮಿಷ.
ಮುನ್ನೂರು ರಾಮಾಯಣ ಅಂತ ಒಂದು ಎಸ್ಸೆ ಬರೆದಿರೋ ಭಾಳ ವಿಚಾರವಂತರು ಬರೆದಿದ್ರೆ ಅದನ್ನ ಡೆಲ್ಲಿ ಯೂನಿವರ್ಸಿಟಿಯಿಂದ ಬ್ಯಾನ್ ಮಾಡಿದ್ರು, ಯಾಕಂದರೆ ಜಾಗೃತಿ ಬರುತ್ತದೆ.
ಓಕೆ ಓಕೆ ಹ್ಞೂ
ರಾಮ ಅನ್ನೋದು ಕೂಡ ಸಾವರ್ಕರ್ ಹೇಳೋ ಕಾನ್ಕರಿಂಗ್ ಧ್ವಂಸ ಮಾಡೋ ರಾಮ ಬೇರೆ, ಗಾಂಧಿ ಹೇಳೋ ರಾಮರಾಜ್ಯದಲ್ಲಿ ಸೌಮ್ಯಪರ ರಾಮ ಬೇರೆ. ನಮಗೆ ಸಮಾನತೆ ಈ ಎರಡು ರಾಮ ಬೇಡ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಹನುಮಂತ ಯಾರು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ನಾನು.
ಅಜಿತ್ ಅವರೇ, ನಾನು ರಾಮಾಯಣದ ಬಗ್ಗೆ ನಾನು ಹೇಳ್ತೀನಿ.
ಓಕೆ,
ಕೆಲವು ರಾಮಾಯಣಗಳಲ್ಲಿ ಬೇರೆ ಬೇರೆದು ಹೇಳ್ತಾರೆ. ಕೆಲವು ರಾಮಾಯಣದಲ್ಲಿ ಹತ್ತು ತಲೆದ ರಾವಣ ಬರ್ತಾರೆ, ರಾಮ ಸಾಯಿಸ್ತಾನೆ, ನೂರ ತಲೆಯ ರಾವಣ ಬರ್ತಾನೆ, ಸೀತೆ ಸಾಯಿಸ್ತಾಳೆ ಅಂತ ಬರುತ್ತೆ.
ಓಕೆ ಓಕೆ.
ಕೆಲವು ರಾಮಾಯಣಗಳಲ್ಲಿ ಬೇರೆ ಬೇರೆ ಒಂದು ರೀತಿ ಗ್ರಾಮೀಣ ಪ್ರಾದೇಶಿಕ ರಾಮಾಯಣಗಳಲ್ಲಿ ರಾಮ ಸೀತೆ ಒಂದು ರೀತಿ ರಿಲೇಷನ್, ಸೀತೆ ರಾವಣನ ಮಗಳಾಗಿರ್ತಾಳೆ. ಕೆಲವು.
ಯಾವ ಇವು ಇವೆಲ್ಲ?